D K brothers ಕೂಡ ಗ್ರೌಂಡ್ ಲೆವೆಲ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಶತಾಯಗತಾಯ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನ ಗೆಲ್ಲಲೇಬೇಕು ಅನ್ನೋ ನಿಟ್ಟಿನಲ್ಲಿ ವರ್ಕ್ ಮಾಡಿದ್ದಾರೆ. ತಮ್ಮ ಪುತ್ರನನ್ನೇ ಕಣಕ್ಕಿಳಿಸಿ ಅಗ್ನಿ ಪರೀಕ್ಷೆಗೆ ಒಳ ಒಳಪಡಿಸಿದ್ರು ತಮ್ಮ ಪುತ್ರ ನಿಖಿಲ್ನನ್ನ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆದ್ದಿದ್ದೇ ಆದ್ರೆ ದೇವೇಗೌಡರ ಕುಟುಂಬದ ವಿರುದ್ಧ ಡಿ ಕೆ ಶಿವಕುಮಾರ್ ಮೇಲುಗೈ ಸಾಧಿಸ್ತಾರೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ರೆ ಏನಾಗುತ್ತೆ, ಜೆಡಿಎಸ್ ಅಭ್ಯರ್ಥಿ ಗೆದ್ರೆ ಏನಾಗುತ್ತೆ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ರಾಜ್ಯದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೀತು. ಆದ್ರೆ ಅತಿ ಹೆಚ್ಚು ಇಡೀ ಭಾರತ ತುಂಬಾ ಸದ್ದು ಮಾಡಿದಂತ ಒಂದು ಕ್ಷೇತ್ರ ಯಾವುದಪ್ಪ ಅಂದ್ರೆ ಅದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ದೇವೇಗೌಡರ ಪುತ್ರ ವರ್ಸಸ್ ಕೆಂಪೇಗೌಡರ ಪುತ್ರನ ನಡುವೆ ನಡೆದಿರುವಂತ ಕಾಳಗ ಇದಕ್ಕೆಲ್ಲ ಕಾರಣ. ಪ್ರತಿಷ್ಠೆಯ ಕಣವಾಗಿತ್ತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಯಾಕೆ ಅಂತ ಹೇಳಿದ್ರೆ ಜೆಡಿಎಸ್ ಮುಕ್ತ ರಾಮನಗರ ಮಾಡಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಪಣ ತೊಟ್ಟಿದ್ರು. ಇತ್ತ ಚನ್ನಪಟ್ಟಣ ನಮ್ಮ ಕ್ಷೇತ್ರ, ಅದನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡಿದ್ದು, ಪ್ರಚಾರವನ್ನ ಮಾಡಿದ್ದು ದೇವೇಗೌಡರ ಕುಟುಂಬ, kumaraswamy. ಇವರಿಬ್ಬರ ನಡುವೆ ನಡೆದಂತ ಕಾಳಗ ಇದೆಯಲ್ಲ, ಇಡೀ ದೇಶಕ್ಕೆ ದೇಶವೇ ತಿರುಗಿ ನೋಡುವಂತಿತ್ತು. ಹಾಗಾದ್ರೆ ಈ ಕ್ಷೇತ್ರ ಯಾರ ತೆಕ್ಕೆಗೆ ಬೀಳುತ್ತೆ ಈ ಬಾರಿ? ಯಾಕೆ ಅಂತ ಹೇಳಿದ್ರೆ ಡಿ ಕೆ ಬ್ರದರ್ಸ್ ಕೂಡ ಗ್ರೌಂಡ್ ಲೆವೆಲ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಶತಾಯಗತಾಯ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನ ಗೆಲ್ಲಲೇಬೇಕು ಅನ್ನೋ ನಿಟ್ಟಿನಲ್ಲಿ ವರ್ಕ್ ಮಾಡಿದ್ದಾರೆ. ಇತ್ತ ತಮ್ಮ ಪುತ್ರನನ್ನೇ ಕಣಕ್ಕಿಳಿಸಿ ಅಗ್ನಿ ಪರೀಕ್ಷೆಗೆ ಒಳ ಒಳಪಡಿಸಿದ್ರು ತಮ್ಮ ಪುತ್ರ ನಿಖಿಲ್ನನ್ನ. ಶತಾಯ ಗತಾಯ ಗೆಲ್ಲಿಸಿಕೊಂಡು ಬರ್ತೀನಿ ಅಂತ ಹೇಳಿ ಶಪಥವನ್ನ ಮಾಡಿದ್ರು kumaraswamy ಅವರು. ಅದರಂತೆ ಪ್ರಚಾರವನ್ನ ಕೂಡ ಮಾಡಿದ್ದಾರೆ. ಚನ್ನಪಟ್ಟಣದಲ್ಲಿ ಈಗ ಸೋಲು ಗೆಲುವಿನ ಲೆಕ್ಕಾಚಾರ ಜೋರಾಗಿ ನಡೀತಾ ಇದೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಸೋತ್ರೆ ಎಂತ ಮುಖಭಂಗ ಆಗುತ್ತೆ ಅಂತ ಅಂದ್ರೆ ಇಮ್ಯಾಜಿನ್ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಆ ನಾಯಕರಿಗೆ, ಕಾಂಗ್ರೆಸ್ನವ್ರಿಗಾಗಿರ್ಬೋದು ಅಥವಾ ಜೆ ಡಿ ಎಸ್ನವ್ರಿಗಾಗಿರ್ಬೋದು. H D Deve Gowda, D K Shivakumar ಅವರ ಕುಟುಂಬದ ವೈಯಕ್ತಿಕ ಜಿದ್ದಾಜಿದ್ದಿ ಕಣವಾಗಿ ಮಾರ್ಪಟ್ಟಿತ್ತು ಈ ಒಂದು ಚನ್ನಪಟ್ಟಣ.
ಹಾಗಾದ್ರೆ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆದ್ರೆ ಏನಾಗುತ್ತೆ? ಮತ್ತೆ ಹೇಳ್ತೀನಿ, ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ರೆ ಏನಾಗುತ್ತೆ, ಜೆ ಡಿ ಎಸ್ ಅಭ್ಯರ್ಥಿ ಗೆದ್ರೆ ಏನಾಗುತ್ತೆ? ಯಾರು ಗೆದ್ರೆ ಯಾರಿಗೆ ನಷ್ಟ, ಯಾರು ಸೋತ್ರೆ ಯಾರಿಗೆ ಲಾಭ? ಹಾಗಾದ್ರೆ ಗಮನಿಸ್ತಾ ಹೋಗೋಣ. ಚನ್ನಪಟ್ಟಣ ರಣಕಣ ಕದನ ಕುತೂಹಲವನ್ನ ಸಿಕ್ಕಾಪಟ್ಟೆ ಕೆರಳಿಸಿದೆ. ಈಗಾಗಲೇ ಒಂದು ಅಂದ್ರೆ ಅಭ್ಯರ್ಥಿ ಈ cp yogeshwar ಅವರು ಎಲ್ಲೊಂದ್ ಕಡೆ ಸೋಲನ್ನ ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆದ್ರೆ ಏನಾಗುತ್ತೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ದೇವೇಗೌಡರ ಕುಟುಂಬದ ವಿರುದ್ಧ ಡಿ ಕೆ she ಮೇಲುಗೈ ಸಾಧಿಸ್ತಾರೆ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆದ್ದಿದ್ದೇ ಆದ್ರೆ ದೇವೇಗೌಡರ ಕುಟುಂಬದ ವಿರುದ್ಧ ಡಿ ಕೆ ಶಿವಕುಮಾರ್ ಮೇಲುಗೈ ಸಾಧಿಸ್ತಾರೆ. ಒಕ್ಕಲಿಗ ಸಮುದಾಯದ ಒಬ್ಬ ದೊಡ್ಡ ನಾಯಕ ದೇವೇಗೌಡರು, ಜೊತೆಗೆ kumaraswamy ಅವರು, ಅವರ ವಿರುದ್ಧ ಏನಾದ್ರೂ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಗೆದ್ದಿದ್ದೇ ಆದ್ರೆ ಡಿ ಕೆ ಶಿವಕುಮಾರ್ ಅವರು ಕೂಡ ಒಕ್ಕಲಿಗ ಸಮುದಾಯ ಅಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಒಕ್ಕಲಿಗ ಸಮುದಾಯ ಒಪ್ಕೊಂಡಿದೆ ನಮ್ಮ ನಾಯಕ ಅಂತ ಹೇಳಿ ಅನ್ನೋದು ಇಲ್ಲಿ ಮತ್ತೊಮ್ಮೆ ಸಾಬೀತಾಗಿ ಹೋಗ್ಬಿಡುತ್ತೆ. ರಾಮನಗರದಲ್ಲಿ ಜೆ ಡಿ ಎಸ್ ಪಕ್ಷವೇ ವಾಶೌಟ್ ಆಗಿ ಹೋಗ್ಬಿಡುತ್ತೆ ಕಾಂಗ್ರೆಸ್ ಏನಾದ್ರೂ ಚನ್ನಪಟ್ಟಣದಲ್ಲಿ ಗೆದ್ದು ಬಿಟ್ರೆ. ಈಗ ಚನ್ನಪಟ್ಟಣದಲ್ಲಿ ಮಾತ್ರ kumaraswamy ಅವರು ಗೆದ್ದಿದ್ರು, ಇಡೀ ರಾಮನಗರ ಜಿಲ್ಲೆಯಲ್ಲೇ ಎಲ್ಲೂ ಕೂಡ ಜೆ ಡಿ ಎಸ್ ಗೆದ್ದಿರ್ಲಿಲ್ಲ. ಹಾಗಾಗಿನೇ ಇಲ್ಲಿ ಏನಾದ್ರೂ ಕಾಂಗ್ರೆಸ್ ಗೆದ್ದುಬಿಟ್ರೆ ಇಡೀ ರಾಮನಗರ ಜಿಲ್ಲೆಯಲ್ಲಿ ಹೇಳ ಹೆಸರಿಲ್ಲದಂತೆ J D S washout ಆಗಿ ಹೋಗ್ಬಿಡುತ್ತೆ. ಇನ್ನು ರಾಮನಗರ ಜಿಲ್ಲೆಯಲ್ಲಿ ಡಿ ಕೆ ಬ್ರದರ್ಸ್ ಪ್ರಭಾವ ಹೆಚ್ಚಾಗಿಬಿಡುತ್ತೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು. ಡಿ ಕೆ ಬ್ರದರ್ಸ್ ಈಗಾಗಲೇ ಆ ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ತಮ್ಮ ಪ್ರಾಬಲ್ಯವನ್ನ ಸಾಧಿಸೋದಕ್ಕೆ, ಹೆಚ್ಚು ಮಾಡಿಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅದರಲ್ಲೂ ರಾಮನಗರ ಜಿಲ್ಲೆಯಲ್ಲಿ ಈ ಚನ್ನಪಟ್ಟಣ ಕ್ಷೇತ್ರ ಗೆದ್ದು ಬಿಟ್ರೆ ಅವರ ಪ್ರಾಬಲ್ಯ ಮತ್ತಷ್ಟು ಹೆಚ್ಚಾಗುತ್ತೆ. H D kumaraswamy Vokkaliga ನಾಯಕ ಪಟ್ಟಕ್ಕೆ ಕುತ್ತು ಬಂದು ಬರುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. cp yogeshwar ಮೊನ್ನೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಒಕ್ಕಲಿಗ ಸಮುದಾಯದ ಅತಿ ದೊಡ್ಡ ನಾಯಕರು ಎಚ್ ಡಿ kumaraswamy ಅವರು ಮತ್ತು ದೇವೇಗೌಡರು, ಅಂಥವರ ವಿರುದ್ಧ ನಾನು ಕಣಕ್ಕಿಳಿದಿದ್ದೆ ಅನ್ ಅಂತೆಲ್ಲ ಮಾತನಾಡಿದ್ರು, ಒಪ್ಕೊಂಡಿದ್ರು ಅವರೇ ಒಕ್ಕಲಿಗ ಸಮುದಾಯದ ಪ್ರಶ್ನಾತೀತ ನಾಯಕರು ದೇವೇಗೌಡರ ಕುಟುಂಬದವರು ಅಂತ ಹೇಳಿ. ಹಾಗಾಗಿನೇ ಇಲ್ಲಿ ಏನಾದ್ರೂ ಕಾಂಗ್ರೆಸ್ ಗೆದ್ದಿದ್ದೆ ಆದ್ರೆ kumaraswamy ಅವರಿಗೆ ಕುತ್ತು ಬರುತ್ತೆ. ಜೆ ಡಿ ಎಸ್ ಶಾಸಕರ ವಲಸೆ ಶುರು ಆಗಬಹುದು. ಎಕ್ಸಾಕ್ಟ್ಲಿ ಹೌದು. ಈಗಾಗಲೇ ಜೆ ಡಿ ಎಸ್ ವಿಧಾನಸಭಾ ಚುನಾವಣೆಯಲ್ಲಿ ಬಹಳ ಕಡಿಮೆ ಕ್ಷೇತ್ರಗಳನ್ನ ಗೆದ್ಕೊಂಡಿರೋದು. ಹಾಗಾಗಿನೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಜೆ ಡಿ ಎಸ್ನ ಶಾಸಕರು ಕಾಂಗ್ರೆಸ್ನತ್ತ ಬರುವಂತ ಸಾಧ್ಯತೆ ಇದೆ, ಇಲ್ಲ ಬಿಜೆಪಿಗೆ ಸೇರ್ಕೊಳ್ಳುವಂತ ಸಾಧ್ಯತೆ ಇದೆ. ಹಾಗಾಗಿ ವಲಸೆ ಶುರುವಾಗುವಂತ ಎಲ್ಲ ಲಕ್ಷಣಗಳು ಕಂಡು ಬರುತ್ತೆ. ಏನು ಸಚಿವ ಜಮೀರ್ ಅಹಮದ್ ಹೇಳಿಕೆ ಎಫೆಕ್ಟ್ ಆಗಲಿಲ್ಲ.
ಇದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಅಂದ್ರೆ ಕಾಂಗ್ರೆಸ್ ಈ ಕ್ಷೇತ್ರದಲ್ಲಿ ಗೆದ್ದಿದ್ದೇ ಆದ್ರೆ ಜಮೀರ್ ಅಹಮದ್ ಖಾನ್ hd kumaraswamy ಅವರಿಗೆ ಕರಿಯ ಅಂತ ಹೇಳಿಕೆ ಅಂದ್ರೆ ಕರೆದಿದ್ದಂತ ಒಂದು ವಿಚಾರ ಅಷ್ಟೊಂದು ವಿವಾದಾತ್ಮಕವಾಗಿತ್ತು, ಅದು ಅಷ್ಟೊಂದು ಎಫೆಕ್ಟ್ ಆಗಿಲ್ಲ ಅಂತ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಜಮೀರ್ ಹೇಳಿಕೆ ಮತಗಳನ್ನ ಒಡೆಯುವಲ್ಲಿ ಎಫೆಕ್ಟ್ ಆಗಿಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಹಾಗಾಗಿನೇ ಕಾಂಗ್ರೆಸ್ ಗೆಲುವು ಕಾಂಗ್ರೆಸ್ನವರಿಗೂ ಬಹಳ ಮುಖ್ಯ ಆಗಿದೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇದರ ಜೊತೆಗೆ ಜೆ ಡಿ ಎಸ್ ಗೆದ್ರೆ ಏನಾಗಬಹುದು, ಏನಾಗುತ್ತೆ ಹಾಗಾದ್ರೆ ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ. ಡಿ ಕೆ ಶಿವಕುಮಾರ್ ಓಟಕ್ಕೆ ಬ್ರೇಕ್ ಹಾಕಬಹುದು. ಎಕ್ಸಾಕ್ಟ್ಲಿ ಹೌದು, ಡಿ ಕೆ ಶಿವಕುಮಾರ್ ಬಹಳ ಓಡಾಡಿದ್ರು. ಜೊತೆಗೆ ಒಕ್ಕಲಿಗರ ಸಮುದಾಯದಲ್ಲಿ ತಾವು ದೊಡ್ಡ ನಾಯಕ ಆಗ್ ಆಗಬೇಕು ಅಂತ ಹೇಳಿ ಬಿಂಬಿಸೋದ್ರಲ್ಲೇ ಅವರು ಬಹಳಷ್ಟು ಪ್ರಯತ್ನವನ್ನ ಪಡ್ತಾ ಇರೋದನ್ನು ಕೂಡ ನಾವು ಮೇಲ್ನೋಟಕ್ಕೆ ಕಾಣಬಹುದು. ಹಾಗಾಗಿ ಅವರನ್ನ ಕಟ್ಟಿ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಪ್ರಯತ್ನವನ್ನ ಪಡ್ತಾ ಇದ್ದಾರಲ್ಲ D K H D Kumaraswamy ಅವರು, ಅದು ಸಕ್ಸಸ್ ಆಗುವಂತ ಸಾಧ್ಯತೆಯೂ ಕೂಡ ಇದೆ. ಇನ್ನು ಎಚ್ ಡಿ ಡಿ ಕುಟುಂಬದ ಮತ್ತೊಂದು ಕುಡಿ ಮುನ್ನೆಲೆಗೆ ಬಂದಂತಾಗುತ್ತೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ನಿಖಿಲ್ kumaraswamy ಅವರು ಎರಡು ಬಾರಿ ಸೋತು ಬಿಡ್ತಾರೆ. ಒಂದು ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಲ್ಲಿ, ಮತ್ತೊಂದು ರಾಮನಗರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಬಿಡ್ತಾರೆ. ಆದ್ರೆ ಈ ಬಾರಿ ಅವರನ್ನ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ಅಲ್ಲಿ ನಿಲ್ಲಿಸೋದಿಲ್ಲ ಅಂತಾನೆ ಹೇಳಲಾಗ್ತಾ ಇತ್ತು. ಆದ್ರೆ ಕಳೆ ಕಡೆ ಗಳಿಗೆಯಲ್ಲಿ kumaraswamy ಅವರು ಮನಸ್ಸು ಮಾಡಿ ಗಟ್ಟಿ ಧೈರ್ಯವನ್ನ ಮಾಡಿ ನಿಖಿಲ್ kumaraswamy ಅವರನ್ನ ನಿಲ್ಲಿಸ್ಬಿಡ್ತಾರೆ. ಆ ಸಂದರ್ಭದಿಂದ ಇಡೀ channapatna by election ತಿರುವು ಪಡೆದುಕೊಳ್ಬಿಡುತ್ತೆ, ಆ ಚಿತ್ರಣವೇ ಬದಲಾಗಿ ಹೋಗ್ಬಿಡುತ್ತೆ. ಹಾಗಾಗಿನೇ ಇಲ್ಲಿ ಜೆ ಡಿ ಎಸ್ ಗೆದ್ರೆ ದೇವೇಗೌಡರ ಕುಟುಂಬದ ಮತ್ತೊಂದು ಕುಡಿ ಮುನ್ನೆಲೆಗೆ ಬರುತ್ತೆ ರಾಜಕೀಯವಾಗಿ. ಒಕ್ಕಲಿಗ ನಾಯಕತ್ವ ಅಬಾಧಿತವಾಗಿ ಉಳಿಯುವಂತ ಸಾಧ್ಯತೆ ಇದೆ. ಎಕ್ಸಾಕ್ಟ್ಲಿ ಹೌದು, ನಾನೀಗಾಗಲೇ ಹೇಳಿದಾಗೆ ಒಕ್ಕಲಿಗ ಸಮುದಾಯದ ದೊಡ್ಡ ನಾಯಕ ಅಂತ ಅಂದ್ರೆ ಅದು ದೇವೇಗೌಡರು, ಜೊತೆಗೆ ಅವರ ಕುಟುಂಬ. ಹಾಗಾಗಿನೇ ಆ ಸಮುದಾಯದ ಒಂದು ನಾಯಕತ್ವ ಅಬಾಧಿತವಾಗಿ ದೇವೇಗೌಡರ ಕುಟುಂಬದಲ್ಲೇ ಉಳಿಯುವಂತ ಸಾಧ್ಯತೆ ಇದೆ. ಇನ್ನು ಜಮೀರ್ ಅಹಮದ್ ಹೇಳಿಕೆ ಒಕ್ಕಲಿಗರನ್ನ ಒಗ್ಗೂಡಿಸಿತ್ತು ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ಜೆ ಡಿ ಎಸ್ ಗೆದ್ದಿದ್ದೇ ಆದ್ರೆ ಜಮೀರ್ ಅಹಮದ್ ಖಾನ್ ಅವರು ಕೊಟ್ಟಂತ, kumaraswamy ಅವರ ವಿರುದ್ಧ ಕೊಟ್ಟಂತ ಹೇಳಿಕೆ ಇಡೀ ಒಕ್ಕಲಿಗ ಸಮುದಾಯವನ್ನ ಒಟ್ಟುಗೂಡಿಸುವಲ್ಲಿ ಯಶಸ್ವಿ ಆಯಿತು ಅಂತಾನೆ ಅನ್ಕೊಳ್ಬಹುದು. ಅದು ಕಾಂಗ್ರೆಸ್ ಸೋಲಿಗೆ ಕಾರಣ ಅಂತಾನೂ ಅನ್ಕೊಳ್ಬಹುದು. ಇನ್ನು ದೇವೇಗೌಡರ ವರ್ಚಸ್ಸಿಗೆ ಡಿ ಕೆ ಬ್ರದರ್ಸ್ ಸರಿ ಸಮ ಅಲ್ಲ ಅನ್ನೋದು ಕೂಡ ಸಾಬೀತಾಗ್ಬಿಡುತ್ತೆ. ಹಾಗಾಗಿನೇ ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿತ್ತು. D K Shivakumar versus H D Kumaraswamy ಅನ್ನೋ ನಿಟ್ಟಿನಲ್ಲಿ ಎಲ್ಲ ಒಂದ್ ಕಡೆ ದೇವೇಗೌಡರ ವರ್ಚಸ್ಸಿಗೆ ಡಿ ಕೆ ಬ್ರದರ್ಸ್ ಏನೂ ಅಲ್ಲ, ಸಮಾನೇ ಅಲ್ಲ ಅನ್ನೋದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನು kumaraswamy ವಿಜಯೇಂದ್ರ ಪ್ರಬಲರಾಗ್ತಾರೆ.
ಜೆ ಡಿ ಎಸ್ ಅಂದ್ರೆ ಮೈತ್ರಿ ಅಭ್ಯರ್ಥಿ ಅಲ್ಲಿ ನಿಖಿಲ್ ಅವರು ಗೆದ್ದು ಬಿಟ್ರೆ ಒಂದು ಕಡೆ kumaraswamy ಅವರು, ಮತ್ತೊಂದು ಕಡೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಪ್ರಾಬಲ್ಯ ಸಾಧಿಸ್ತಾರೆ ಹಳೆ ಮೈಸೂರು ಭಾಗದಲ್ಲಿ ಅನ್ನೋದು ಬಹಳ ಸ್ಪಷ್ಟ. ಹಾಗಾಗಿನೇ ಸೋಲು ಗೆಲುವಿನ ಲೆಕ್ಕಾಚಾರ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಚನ್ನಪಟ್ಟಣದಲ್ಲಿ. ಯಾರು ಗೆಲ್ತಾರೆ ಕಾದ್ ನೋಡ್ಬೇಕಾಗಿದೆ. ಇದರ ಜೊತೆಗೆ ಇಡೀ ದೇಶಕ್ಕೆ ದೇಶವೇ ನಿಬ್ಬೆರಗಾಗಿ ಕಾದು ಕುಳಿತು ನೋಡ್ತಾ ಇದೆ ಯಾರು ಗೆಲ್ತಾರೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಆ, ಆ, ಸುದ್ದಿ ಆದಂತ ಒಂದು ಕ್ಷೇತ್ರ. ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೆದಿರಬಹುದು, ಆದ್ರೆ ಇನ್ನುಳಿದ ಎರಡು ಕ್ಷೇತ್ರಗಳ ತೂಕ ಒಂದು ಕಡೆ ಆದ್ರೆ ಮತ್ತೊಂದು ತೂಕ ಅದು ಚನ್ನಪಟ್ಟಣ. ಹಾಗಾಗಿನೇ ಎಲ್ಲರ ಕಣ್ಣು ಚನ್ನಪಟ್ಟಣದ ಮೇಲಿದೆ. ಯಾರು ಗೆಲ್ತಾರೆ ಅನ್ನೋದೇ ಈಗ ಕುತೂಹಲ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.